Hi, hello, welcome back to my new video. ಇವತ್ತಿನ ಈ ವಿಡಿಯೋದಲ್ಲಿ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ ಹೇಳೋಕ್ಕೆ ಬಂದಿದ್ದೀನಿ. ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಲೇಟೆಸ್ಟ್ ಅಪ್ಡೇಟ್ನ ಹೇಳ್ತಾ ಇರ್ತೀನಿ. ಈ ಬಾರಿ ಎಲ್ಲ ಬಾಕಿ ಕಂತುಗಳ ಹಣ ಮತ್ತು 16ನೇ ಕಂತಿನ ಹಣವನ್ನು ಸಹ ಹಾಕಲು ಸರ್ಕಾರ ಸಿದ್ಧತೆ ನಡೆಸಿದೆ. ದಯವಿಟ್ಟು ಎಲ್ಲರಿಗೂ 16ನೇ ಕಂತಿನ ಹಣ ಬರುತ್ತೆ, ತಾಳ್ಮೆಯಿಂದ ಕಾಯ್ತಾ ಇರಿ. ಇದೇ ತಿಂಗಳು ಅಂದರೆ ಜನವರಿ 10, 2025ರೊಳಗೆ ಎಲ್ಲ ಖಾತೆಗಳಿಗೆ 2000 ಹಣ ಜಮಾ ಆದೇ ಆಗುತ್ತೆ. ಆದಾಗ ತಪ್ಪದೇ ನಿಮಗೆ ವಿಷಯವನ್ನು ತಿಳಿಸ್ತೀನಿ. ದಯವಿಟ್ಟು ಇದೇ ರೀತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡ್ತಾಯಿರಿ. ಲೇಟೆಸ್ಟ್ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you for all.